ಬಿಲ್ಲವರು ಕೊಲ್ಲಲು ಇರುವವರಲ್ಲ, ಬಿಲ್ಲವರು ಕೊಲೆಯಾಗುವುದಕ್ಕೂ ಇರುವವರಲ್ಲ, ಬಿಲ್ಲವರು ಜೈಲಿಗೆ ಹೋಗಬೇಕಾದವರು ಅಲ್ಲ. ಬಿಲ್ಲವ ಜೈಲಿಗೆ ಹೋಗಿದ್ದು ಸಾಕು, ಈ ಸಲ ಬಿಲ್ಲವ ಪಾರ್ಲಿಮೆಂಟ್ಗೆ ಹೋಗಬೇಕು, ಬಿಲ್ಲವರು ತುಳುನಾಡನ್ನ ಆಳ್ವಿಕೆ ಮಾಡಬೇಕು, ಬಿಲ್ಲವ ಸಮುದಾಯದ ಪದ್ಮರಾಜ್ ಅವರನ್ನ ಬಿಲ್ಲವರು ಸಾಮೂಹಿಕವಾಗಿ ಬೆಂಬಲಿಸಬೇಕು. ಹೀಗಂತ ದಕ್ಷಿಣ Kannada ಲೋಕಸಭಾ ಕ್ಷೇತ್ರದ ಬಿಲ್ಲವ ಯುವ ಸಮೂಹ ಮಾತಾಡಲು ತೊಡಗಿದೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಬಿಲ್ಲವರ ಇಂತಹ ಜಾಗೃತಿಯ ಹೇಳಿಕೆಗಳೇ ಕಂಡು ಬರ್ತಾ ಇದೆ. ಇಂತಹ ಬರಹಗಳು, ಹೇಳಿಕೆಗಳು ದಕ್ಷಿಣ Kannada ಜಿಲ್ಲೆಯ ಬಿಲ್ಲವ ಸಮುದಾಯದಲ್ಲಿ ಜಾಗೃತಿ ಮಾಡಿರುವುದನ್ನ ಪ್ರತಿಬಿಂಬಿಸ್ತಾ ಇದೆ. ಅವರಲ್ಲಿ ಮೂಡಿರುವ ಈ ರಾಜಕೀಯ ಪ್ರಜ್ಞೆಯ ಕಾರಣಕ್ಕೆ Congress ಪಕ್ಷ ಗೆಲುವಿನ ಕನಸು ಕಾಣ್ತಾ ಇದ್ರೆ, BJP ಪಕ್ಷ ತನ್ನ ಭದ್ರಕೋಟೆಯನ್ನ ಕಳೆದುಕೊಳ್ಳುವ ಆತಂಕದಲ್ಲಿದೆ. ಮೂವತ್ತ ಮೂರು ವರ್ಷಗಳ ಬಳಿಕ ಬಿಲ್ಲವನೊಬ್ಬನಿಗೆ ಸಂಸತ್ ಪ್ರವೇಶ ಮಾಡಲು ಅವಕಾಶ ಒದಗಿ ಬಂದಿದೆ ಅಂತ ಬಿಲ್ಲವರಲ್ಲಿ ಚರ್ಚೆ ನಡೀತಾ ಇದೆ. ಬಿಲ್ಲವರು ರಾಜಕೀಯ ಗುಲಾಮರಲ್ಲ. ಧರ್ಮ ರಕ್ಷಣೆ ಕೇವಲ ಬಿಲ್ಲವ ಯುವಕರ ಕೆಲಸವಲ್ಲ. ಧರ್ಮ ರಕ್ಷಣೆಯನ್ನ ಇನ್ಮುಂದೆ ಬೇರೆಯವರು ಮಾಡಲಿ, ಬಿಲ್ಲವ ಯುವಕರು ಕತ್ತಿ ಹಿಡಿದಿದ್ದು ಸಾಕು, ಇನ್ಮುಂದೆ ಬಿಲ್ಲವ ಯುವಕರು ಪೆನ್ ಹಿಡಿಯಲಿ, ಬಿಲ್ಲವರು ಸಮುದಾಯದ ಸೇವೆ ಮಾಡಿ ತುಳುನಾಡನ್ನ ಅಭಿವೃದ್ಧಿ ಮಾಡುವ ಕೆಲಸ ಮಾಡುತ್ತೇವೆ ಅಂತ ಬಿಲ್ಲವ ಸಮುದಾಯ ಹೇಳತೊಡಗಿದೆ. ಹಿಂದುತ್ವದ ಮುಖಂಡ ಸತ್ಯಜಿತ್ ಸುರತ್ಕಲ್ ಅವರೇ Congress ನಲ್ಲಿರುವ ಬಿಲ್ಲವ ಅಭ್ಯರ್ಥಿಗಳನ್ನ ಗೆಲ್ಲಿಸುವಂತೆ ಸಮುದಾಯಕ್ಕೆ ಕರೆ ಕೊಟ್ಟಿದ್ದಾರೆ. ಇದು ದಕ್ಷಿಣ ಕನ್ನಡದಲ್ಲಿ ಹೊಸ ಬೆಳವಣಿಗೆ. ಕರಾವಳಿಯಲ್ಲಿ ಬಿಲ್ಲವರ ಪ್ರಜ್ಞೆ ಎಚ್ಚರವಾಗ್ತಾ ಇದ್ದಂತೆ ರಾಜಕೀಯ ಸಮೀಕರಣವೇ ಬದಲಾಗುವ ಸಾಧ್ಯತೆ ಕಂಡು ಬರ್ತಾ ಇದೆ. ಹಿಂದುತ್ವದಲ್ಲಿ ಮೈಮರೆತಿದ್ದವರಿಗೆ ಜಾತಿ ಪ್ರಜ್ಞೆ ಎಚ್ಚರ ಆಗಿರುವುದರಿಂದ ಕರಾವಳಿಯಲ್ಲಿ ಕಳೆಗುಂದಿದ್ದ Congress ಪಕ್ಷದಲ್ಲಿ ನಿರೀಕ್ಷೆಗಳು ಹುಟ್ಟಿಕೊಂಡಿದೆ. ಬಿಲ್ಲವರ ಈ ಜಾಗೃತಿ BJP ಗೆ ಆತಂಕ ತಂದಿಟ್ಟಿದೆ. ಆ ಕಾರಣಕ್ಕೆ ದಕ್ಷಿಣ ಕನ್ನಡದ ರಿಸಲ್ಟ್ ಏನಾಗಬಹುದು ಎಂಬ ಕುತೂಹಲ ಈಗಲೇ ಮನೆ ಮಾಡುವಂತೆ ಮಾಡಿದೆ. ಕಳೆದ ಮೂವತ್ತ ಮೂರು ವರ್ಷಗಳಲ್ಲಿ ಒಂದು ಲೆಕ್ಕ, ಈ ಸಲ ಬೇರೆಯೇ ಲೆಕ್ಕ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಇಲ್ಲಿಯವರೆಗೆ ದಕ್ಷಿಣ Kannada ಅಂದ್ರೆ BJP ಗೆ ಸಲೀಸಾಗಿತ್ತು. Congress ಗೆ ನೆಲೆ ಇದ್ರೂ BJP ಯಷ್ಟು ಬಲ ಇರಲೇ ಇಲ್ಲ. ಬಿಲ್ಲವ ಮತದಾರರು ಬಹುಸಂಖ್ಯಾತರಾಗಿರುವ ಕ್ಷೇತ್ರದಲ್ಲೇ ಜನಾರ್ದನ ಪೂಜಾರಿ ಅವರಂತಹ ಬಿಲ್ಲವ ಸಮುದಾಯದ ಮಹಾನ್ ನೇತಾರರೇ ಸತತವಾಗಿ ಸೋಲುತ್ತಾರೆ ಅಂದ್ರೆ ಅಲ್ಲಿ Congress ನಿರೀಕ್ಷೆ ಇಟ್ಟುಕೊಳ್ಳುವಂಥದ್ದು ಏನೂ ಇರಲಿಲ್ಲ. ಅಲ್ಲದೆ ಪ್ರತಿ ಚುನಾವಣೆಗೂ BJP ಯ ಗೆಲುವಿನ ಅಂತರ ಹೆಚ್ಚಾಗ್ತಾನೆ ಹೋಯಿತು.
ಚಿಲ್ಲರೆ ಸಾವಿರ ಓಟುಗಳ ಅಂತರ ಕಳೆದ ಸಲ ಎರಡು ಮುಕ್ಕಾಲು ಲಕ್ಷಕ್ಕೆ ತಲುಪಿತ್ತು. ಹೀಗಾಗಿ ಇನ್ಮುಂದೆ ದಕ್ಷಿಣ Kannada ಕ್ಷೇತ್ರ BJP ಗೆ ಕಟ್ಟಿಟ್ಟ ಬುತ್ತಿ ಎನ್ನಲಾಗ್ತಾ ಇತ್ತು. ಹೀಗಿರ್ಬೇಕಾದ್ರೆ ಅಸಾಧ್ಯ ಎಂಬಲ್ಲಿ ಸಾಧ್ಯ ಎಂಬ ಒಂದು ರಾಜಕೀಯ ಪಲ್ಲಟದ ವಾತಾವರಣ ದಕ್ಷಿಣ ಕನ್ನಡದಲ್ಲಿ ತೆಳ್ಳಗೆ ಕಂಡು ಬರ್ತಾ ಇದೆ. ಅದಕ್ಕೆ ಪ್ರಮುಖ ಕಾರಣ ಬಿಲ್ಲವರ ನಡುವಿನ ರಾಜಕೀಯ ಜಾಗೃತಿ ಮತ್ತು Congress ಪಕ್ಷ ಬಿಲ್ಲವರ ಪ್ರಬುದ್ಧ ನಾಯಕ ಪದ್ಮರಾಜ್ ರಾಮಯ್ಯ ಅವರಿಗೆ ಟಿಕೆಟ್ ಕೊಟ್ಟಿತ್ತು. ಮೂವತ್ತ ಮೂರು ವರ್ಷಗಳಿಂದ ರಾಜಕೀಯವಾಗಿ ಬಿಲ್ಲವರಿಗೆ ಆಗ್ತಾ ಇರುವ ಅನ್ಯಾಯವನ್ನ ಈ ಸಲ ತೊಡೆದು ಹಾಕಬೇಕು ಎಂಬ ಸಂಕಲ್ಪ ಬಿಲ್ಲವರಲ್ಲಿ ಕಂಡು ಬರ್ತಾ ಇದೆ. ಕರಾವಳಿಯ ಹಿಂದುತ್ವದ ಸುಳಿಯಲ್ಲಿ ಬಹುಸಂಖ್ಯಾತರ ತಮ್ಮ ಸಮುದಾಯಕ್ಕೆ ರಾಜಕೀಯವಾಗಿ ಮೋಸ ಆಗಿರುವುದನ್ನ ಬಿಲ್ಲವರು ಮನಗಂಡಿದ್ದಾರೆ. ಹೀಗಾಗಿ ಪದ್ಮರಾಜ್ ಅವರನ್ನ ಗೆಲ್ಲಿಸಿ ಸಂಸತ್ಗೆ ಕಳಿಸಬೇಕು ಎಂಬ ರಾಜಕೀಯ ಜಾಗೃತಿ ಈಗ ಬಿಲ್ಲವರ ನಡುವೆ ನಡೀತಾ ಇದೆ. ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ ಜನಾರ್ದನ ಪೂಜಾರಿ ಅವರು ಗೆದ್ದಿದ್ದೇ ಕೊನೆ. ಸಾವಿರದ ಒಂಬೈನೂರ ತೊಂಬತ್ತ ಒಂದರಿಂದ ದಕ್ಷಿಣ ಕನ್ನಡದಲ್ಲಿ Congress ಸೋತಿದೆ. Congress ಮಾತ್ರವಲ್ಲ, ಬಿಲ್ಲವ ಅಭ್ಯರ್ಥಿಗಳೇ ಸೋತಿದ್ದಾರೆ. ಅದರಲ್ಲೂ ಬಿಲ್ಲವರ ಅಗ್ರಮಾನ್ಯ ನಾಯಕ ಜನಾರ್ದನ ಪೂಜಾರಿ ಅವರಿಗೆ ಸೋಲಾಗಿದೆ. ಎಂಟು ಚುನಾವಣೆಯಲ್ಲಿ ಎರಡು ಸಲ ವೀರಪ್ಪ ಮೊಯ್ಲಿ, ಮತ್ತೊಮ್ಮೆ ಮಿಥುನ್ ರೈ ಬಿಟ್ರೆ ಉಳಿದ ಐದು ಸಲ ಜನಾರ್ದನ ಪೂಜಾರಿ ಅವರು ಸೋತಿದ್ದಾರೆ. ಇದೇ ವೇಳೆ ಈ ಮೂವತ್ತ ಮೂರು ವರ್ಷಗಳ ಅವಧಿಯಲ್ಲಿ BJP ಯಿಂದ ಮೂವರು ಸಂಸತ್ ಸದಸ್ಯರಾಗಿದ್ದಾರೆ. ನಾಲ್ಕು ಸಲ ಧನಂಜಯ್ ಕುಮಾರ್ ಅವರು, ಒಮ್ಮೆ ಡಿ ವಿ ಸದಾನಂದ ಗೌಡ್ರು, ಮೂರು ಸಲ ನಳಿನ್ ಕುಮಾರ್ ಕಟೀಲ್ ಗೆದ್ದು ಬೀಗಿದ್ದಾರೆ. ಈ ಮೂವರಲ್ಲಿ ಒಬ್ರು ಕೂಡ ಬಿಲ್ಲವರಿಲ್ಲ. ದಕ್ಷಿಣ Kannada ಜಿಲ್ಲೆಯ ಬಹುಸಂಖ್ಯಾತರು ಬಿಲ್ಲವರು, BJP ಯ ಮತ ಬ್ಯಾಂಕ್ ಕೂಡ ಬಿಲ್ಲವರು. ಆದ್ರೆ ಕಳೆದ ಮೂರುವರೆ ದಶಕದಲ್ಲಿ BJP ಒಮ್ಮೆಯೂ ಕೂಡ ದಕ್ಷಿಣ ಕನ್ನಡದಲ್ಲಿ ಬಿಲ್ಲವರಿಗೆ ಅವಕಾಶ ಕೊಟ್ಟಿಲ್ಲ. ಆದ್ರೂ ಬಿಲ್ಲವರ ಮತಗಳನ್ನ BJP ಪಡೆದಿತ್ತು. ಅದಕ್ಕೆ ಕಾರಣ ಹಿಂದುತ್ವ. BJP ಯ ಹಿಂದುತ್ವದ ಬಲೆಯಲ್ಲಿ ಬಿದ್ದು ಟ್ರ್ಯಾಪ್ ಆಗಿರುವ ಬಿಲ್ಲವರು ಯಾವ ಮಟ್ಟಕ್ಕೆ ಹೋದ್ರು ಅಂದ್ರೆ ತಮ್ಮದೇ ಸಮುದಾಯದ ಬಲಾಢ್ಯ ನಾಯಕ ಜನಾರ್ದನ ಪೂಜಾರಿ ಅವರನ್ನೇ ಮನೆಗೆ ಕಳಿಸ್ಬಿಟ್ರು. ಅವರು ಮೂಲೆ ಗುಂಪು ಆಗುವಂತೆ ಮಾಡಿದ್ರು. ಜನಾರ್ದನ ಪೂಜಾರಿ ಅವರು ಉತ್ತಮ ಆಡಳಿತಗಾರ, ದಕ್ಷ, ಪ್ರಾಮಾಣಿಕ ರಾಜಕಾರಣಿ ಎನಿಸ್ಕೊಂಡವರು. ಆದ್ರೆ BJP ಯ ಹಿಂದುತ್ವದ ಬಲೆಯಲ್ಲಿ ಸಿಲುಕಿದ ಬಿಲ್ಲವರಿಗೆ ಜನಾರ್ದನ ಪೂಜಾರಿ ಅವರು ಬೇಡವಾದ್ರು. ಜನಾರ್ದನ ಪೂಜಾರಿ ಅವರು ಸೋತ ಬಳಿಕ ಕರಾವಳಿಯ ಬಿಲ್ಲವ ಯುವಕರನ್ನ ಮತ್ತಷ್ಟು ದಾರಿ ತಪ್ಪಿಸಲಾಯಿತು. ಕೋಮು ದ್ವೇಷವನ್ನ ಅವರ ತಲೆಗೆ ತುಂಬುವ ಕೆಲಸವನ್ನ ಪಟ್ಟಭದ್ರರು ಮಾಡಿದ್ರು. ಅನ್ಯ ಧರ್ಮದ ವಿರುದ್ಧ ಬಿಲ್ಲವರನ್ನ ಎತ್ತಿ ಕಟ್ಟಲಾಯಿತು. ದುಷ್ಕೃತ್ಯಗಳನ್ನ ನಡೆಸಲು ಅವರನ್ನ ಬಳಸಿಕೊಳ್ಳಲಾಯಿತು. ಕಳೆದ ಮೂವತ್ತು ವರ್ಷಗಳಲ್ಲಿ ದಕ್ಷಿಣ ಕನ್ನಡದ ಕೋಮು ಸಂಘರ್ಷದ ರಕ್ತ ಸಿಕ್ತ ಇತಿಹಾಸವನ್ನೊಮ್ಮೆ ಅವಲೋಕಿಸಿ ನೋಡಿ.
ಅಲ್ಲಿ ಬಿಲ್ಲವರೇ ಎದ್ದು ಕಾಣ್ತಾರೆ. ಆರೋಪಿಗಳಲ್ಲೇ ಹೆಚ್ಚು ಬಿಲ್ಲವರು, ಸಂತ್ರಸ್ತರಲ್ಲೂ ಬಿಲ್ಲವರೇ ಹೆಚ್ಚು, ಕೊಂದವರು ಬಿಲ್ಲವರು, ಕೊಲ್ಲಲ್ಪಟ್ಟವರು ಬಿಲ್ಲವರು. ನಾವೇಕೆ ಕೊಲ್ಲುತ್ತಿದ್ದೇವೆ ಎಂಬ ಯೋಚನೆ ಅವರಲ್ಲಿರಲಿಲ್ಲ, ನಾವೇಕೆ ಕೊಲೆಯಾಗ್ತಿದ್ದೇವೆ ಎಂಬ ಚಿಂತೆಯೂ ಮೂಡಿರಲಿಲ್ಲ. ಕೋಮು ಸಂಘರ್ಷದಲ್ಲಿ ಜೈಲು ಸೇರಿದವರು ಕೂಡ ಬಿಲ್ಲವರ ಯುವಕರು. ಕರಾವಳಿಯ ಧರ್ಮ ರಾಜಕಾರಣದಲ್ಲಿ ಬಿಲ್ಲವರನ್ನ ಹೇಗೆ ಬಳಸಿಕೊಳ್ಳಲಾಗಿದೆ ಅನ್ನೋದು ಎಲ್ರಿಗೂ ಗೊತ್ತಿರುವ ವಿಷಯ. ಕರಾವಳಿಯ ಧರ್ಮ ಸಂಘರ್ಷದಲ್ಲಿ ಮೇಲ್ವರ್ಗದ ಯಾವನೂ ಅಲ್ಲಿ ಕಂಡು ಬರಲೇ ಇಲ್ಲ. ಶ್ರೀಮಂತರ ಮಕ್ಕಳು ಇಲ್ಲ, ರಾಜಕಾರಣಿಗಳ ಮಕ್ಕಳು ಇಲ್ಲ. ಆದರೆ ಅದೇ ಪಟ್ಟಭದ್ರ ಶಕ್ತಿಗಳು ಧರ್ಮ ರಕ್ಷಣೆಗಾಗಿ ಬಿಲ್ಲವ ಯುವಕರ ಕೈಗೆ ಕತ್ತಿ ಕೊಟ್ಟು ಕಳಿಸಿದ್ದಾರೆ. ಇಲ್ಲಿ ಹೋರಾಡಿದ್ದು ಬಿಲ್ಲವರು, ಅದೇ ಹೋರಾಟದಿಂದ ಸಿಕ್ಕಿದ ಅಧಿಕಾರ ಅನುಭವಿಸಿದ್ದು ಬೇರೆಯವರು. ಬಿಲ್ಲವ ಸಮುದಾಯದ ಮುಖಂಡರಾದ ವಿನಯ್ ಕುಮಾರ್ ಸೊರಕೆ, ವಸಂತ ಬಂಗೇರ, ಗೋಪಾಲ್ ಪೂಜಾರಿ, ರಕ್ಷಿತ್ ಶಿವರಾಮ್ ಅವರಂತಹ ಬಹುಮುಖ್ಯ ನಾಯಕರೇ ಕರಾವಳಿಯಲ್ಲಿ ಗೆಲ್ಲಲಾಗದಂತಹ ಸ್ಥಿತಿಗೆ ಬಂದರು. ಅತ್ಯಧಿಕ ಬಿಲ್ಲವರ ಮತಗಳನ್ನ ಪಡೆದುಕೊಂಡ ಬೇರೆ ಸಮುದಾಯಗಳ BJP ಅಭ್ಯರ್ಥಿಗಳು Congress ಪಕ್ಷದ ಬಿಲ್ಲವ ಅಭ್ಯರ್ಥಿಗಳನ್ನೇ ಸೋಲಿಸುವಂತಾಯಿತು. ಹಿಂದುತ್ವದಲ್ಲಿ ಮೈಮೆರೆತ ಬಿಲ್ಲವ ಸಮುದಾಯಕ್ಕೆ ನಾವೆಂತ ತಪ್ಪು ಮಾಡ್ತಿದ್ದೇವೆ ಎಂಬ ಅರಿವೇ ಇರಲಿಲ್ಲ. ಆದ್ರೆ ಈಗೀಗ ಆ ಅರಿವು, ಆ ಜಾಗೃತಿ, ಆ ಪ್ರಜ್ಞೆ ಬಿಲ್ಲವರಲ್ಲಿ ಬಂದಿದೆ ಅನಿಸುತ್ತೆ. ಅದಕ್ಕವರು ಈಗ ಧ್ವನಿ ಎತ್ತುತ್ತಿದ್ದಾರೆ ಅನಿಸುತ್ತೆ. ಬಿಲ್ಲವರು ಜೈಲಿಗೆ ಹೋಗಿದ್ದು ಸಾಕು, ಈ ಸಲ ಬಿಲ್ಲವ ಪಾರ್ಲಿಮೆಂಟ್ಗೆ ಹೋಗ್ಬೇಕು ಅಂತ ಅವರು ಬಯಸುತ್ತಿದ್ದಾರೆ. ಅಂದ್ರೆ ಬಿಲ್ಲವ ಸಮುದಾಯ ರಾಜಕೀಯವಾಗಿ ಜಾಗೃತಿಯಾಗಿದೆ ಅಂತಹ ಅಂದುಕೊಳ್ಬೋದು. ಹೊಸ ತಲೆಮಾರಿನ ಬಿಲ್ಲವರಲ್ಲಿ ಜನಾರ್ದನ ಪೂಜಾರಿಯವರ ಸೋಲಿಗೆ ಪಶ್ಚಾತ್ತಾಪ ಕಂಡು ಬರ್ತಾ ಇದೆ. ಪೂಜಾರಿಯವರನ್ನ ಸೋಲಿಸಿ ಸಮುದಾಯ ತಪ್ಪು ಮಾಡಿತು ಎಂಬ ವಾಸ್ತವವನ್ನ ಅವರು ಮನಗಂಡಿದ್ದಾರೆ. ಬಿಲ್ಲವರನ್ನ ಬಿಲ್ಲವರೇ ಗೆಲ್ಲಿಸಲಿಲ್ಲ, ಬೇರೆ ಜಾತಿಯವರು ಅವರ ಜಾತಿಯವರನ್ನ ಸೋಲಿಸಲು ಬಿಟ್ಟಿಲ್ಲ. ಇಲ್ಲಿ ಬಿಲ್ಲವರಷ್ಟೇ ಕಾಲಾಳುಗಳಾಗಿ ಬಳಕೆಯಾದರು ಎಂಬ ಸತ್ಯವನ್ನ ಬಿಲ್ಲವರ ಯುವ ತಲೆಮಾರು ಮನಗಂಡಿದೆ. ಪಕ್ಷ ಮುಖ್ಯವಲ್ಲ, ಬಿಲ್ಲವ ಅಭ್ಯರ್ಥಿ ಮುಖ್ಯ ಎಂಬ ತೀರ್ಮಾನಕ್ಕೆ ಬಿಲ್ಲವರು ಬರ್ತಾ ಇದ್ದಾರೆ. ರಾಷ್ಟ್ರೀಯ ಬಿಲ್ಲವ ಮಹಾಮಂಡಳಿಯ ಸಮಾವೇಶದಲ್ಲೂ ಇದೇ ಘೋಷಣೆ ಹೊರಡಿಸಲಾಗಿದೆ. ಸ್ವತಃ BJP ಶಾಸಕ ಉಮಾನಾಥ್ ಕೋಟ್ಯನವರೇ ಪಕ್ಷ ಭೇದ ಮರೆತು ಬಿಲ್ಲವ ಅಭ್ಯರ್ಥಿಗಳನ್ನ ಬೆಂಬಲಿಸುವಂತೆ ಬಿಲ್ಲವರಿಗೆ ಕರೆ ಕೊಟ್ಟಿದ್ದಾರೆ. ಹಿಂದುತ್ವದ ಮುಖಂಡ ಸತ್ಯಜಿತ್ ಸುರತ್ಕಲ್ ಮತ್ತು ತಂಡ ಇದೇ ವಾದವನ್ನ ಮುಂದಿಟ್ಟಿದೆ. ಹೀಗಾಗಿ ದಕ್ಷಿಣ ಕನ್ನಡದಿಂದ ಈ ಸಲ ಬಿಲ್ಲವನನ್ನ ಪಾರ್ಲಿಮೆಂಟ್ಗೆ ಕಳಿಸಬೇಕು ಎಂಬ ತೀರ್ಮಾನ ಬಿಲ್ಲವರು ಮಾಡಿದಂತಿದೆ. ಈ ಬಾರಿ ದಕ್ಷಿಣ ಕನ್ನಡದ Congress ಅಭ್ಯರ್ಥಿ ಪದ್ಮರಾಜ್ ರಾಮಯ್ಯ ಪೂಜಾರಿ ಅವರು ಜನಾರ್ದನ ಪೂಜಾರಿಯವರ ಗರಡಿಯಲ್ಲಿ ಪಳಗಿರುವ ಪೂಜಾರಿಯವರ ಪ್ರೀತಿಯ ಶಿಷ್ಯ. ಜನಾರ್ದನ ಪೂಜಾರಿಯವರ ಆಪ್ತರಾಗಿ, ವಕೀಲರಾಗಿ, ಕುದ್ರೋಳಿ ದೇಗುಲದ ಟ್ರಸ್ಟಿಯಾಗಿ, ಸಮಾಜ ಸೇವಕನಾಗಿ, ರಾಜಕೀಯ ಮುಖಂಡನಾಗಿರುವ ಪದ್ಮರಾಜ್ ರಾಮಯ್ಯ ಅವರು ಬಿಲ್ಲವರ ಪ್ರಭಾವಿ ನಾಯಕನಾಗಿ ಹೊರಹೊಮ್ಮಿದ್ದಾರೆ. ಜನಾರ್ದನ ಪೂಜಾರಿಯವರ ಸೋಲಿಗೆ ಪಶ್ಚಾತ್ತಾಪ ಪಡ್ತಾ ಇರುವ ಬಿಲ್ಲವರಿಗೆ ತಮ್ಮ ತಪ್ಪನ್ನ ಸರಿಪಡಿಸಲು ಈ ಸಲ ಅವಕಾಶ ಬಂದಿದೆ ಅಂತ ಬಿಲ್ಲವ ಮುಖಂಡರು ಮನದಟ್ಟು ಮಾಡಿಕೊಳ್ತಾ ಇದ್ದಾರೆ. ಬಿಲ್ಲವರ ಈ ಪಶ್ಚಾತ್ತಾಪ ಮತಗಳಾಗಿ ಕನ್ವರ್ಟ್ ಆದರೆ ದಕ್ಷಿಣ ಕನ್ನಡದಲ್ಲಿ BJP ಯ ಬುಡ ಅಲ್ಲಾಡುವುದು ಗ್ಯಾರಂಟಿ. ಬಿಲ್ಲವರ ಈ ಜಾಗೃತಿ, ಬಿಲ್ಲವರ ಈ ರಾಜಕೀಯ ಪ್ರಜ್ಞೆ ಪದ್ಮರಾಜ್ ಅವರನ್ನ ಗೆಲ್ಲಿಸಿಕೊಡುವ ಸಾಧ್ಯತೆಯನ್ನ ತಳ್ಳಿ ಹಾಕುವಂತಿಲ್ಲ.